ಎಷ್ಟು ಎಕರೆ? ಮೂರು ಎಕರೆಗೆ ಮೂರು ಲಕ್ಷ.
ಮೂರ್ ಎಕರೆ ಮೂರ್ ಲಕ್ಷ ಆಗಿತ್ತು.
ಹ್ಮ್ ಹ್ಮ್ ಬರೀ ಮೆಕ್ಕೆಜೋಳ ಹಾಕಿದ್ರೆ ನಿಮ್ಗೆ ಆಗ್ತಿದ್ದಿಲ್ಲ.
ಆಗ್ತಿದ್ದಿಲ್ಲ ಅಂದ್ರೆ ಇದು ಎರಡೂವರೆ ತಿಂಗಳದಾಗ ಕಟಿಂಗ್ ಆಗ್ಬಿಡ್ತಲ್ಲ ನಮಗೆ, ಭೂಮಿ ಕೈಯಾಗ ಸಿಕ್ಬಿಡ್ತಲ್ಲ ಒಳ್ಳೆ.
ಎರಡೂವರೆ ತಿಂಗಳು. ಹ್ಮ್ ಅದು ಮೆಕ್ಕೆಜೋಳ ಆದ್ರೆ ನಾಲ್ಕು ತಿಂಗಳು ಕೈ ಹಿಡಿತೈತಿ.
ನಾಲ್ಕು ತಿಂಗಳ ಕೈ ಹಿಡಿತೈತಿ. ಇದಂದ್ರ ಎಪ್ಪತ್ತೈದು ದಿವಸ ಕಟಿಂಗ್ ಆಗ್ಬಿಡ್ತ್ರಿ ಮೆಕ್ಕೆಜೋಳ.
ಹೌದು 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 ಹೌದು.
ಅದು ತಿನ್ನೋದಲ್ರಿ, ಕಂಪಲ್ಸರಿ ಕಟಿಂಗ್ ಆಗ್ಬಿಡುತ್ತೆ.
ಅದೇ ಹೇಳ್ತೀನಲ್ಲ, ರೈತರು ರೈತರಿಗೆ ಜಾಕ್ಪಟ್ ಹೊಡೆದ್ರೆ ಹಿಂಗ್ ಹೊಡಿಬೇಕಂತ.
ಹಾ, ಈ ವರ್ಷ ಹೊಡೆದೈತ್ರಿಲ್ಲ ಜಾಕ್ ನಮಗೂ ಜಗ್ ಲಾಸ್ ಆಗಿದೆ.
ಜಾಕ್ಪಟ್ ಅನ್ನೋದಕ್ಕಿಂತ ನೀವು ಬುದ್ಧಿವಂತ ಬುದ್ಧಿವಂತಿಕೆ ಯೂಸ್ ಮಾಡ್ಕೊಂತೀರಿ.
ಹಾನ್ರಿ ಹ್ಮ್ ಹಾನ್ರಿ ಈ ವರ್ಷ ಒಂದ್ ಸ್ವಲ್ಪ ಭೂಮಿ ತಾಯಿಗೆ ಕೈ ಹಿಡಿದ್ಲ.
ಹ್ಮ್ ಅದ್ರ ಮೇಲೆ ಹೋಗ್ತೈತಿ. ಕೈ ಹಿಡ್ದಣ.
ಹಾನ್ರಿ
ಹ್ಮ್ ಮತ್ತೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರು ಎಲ್ಲಾ ನಮ್ ಬೆಳೆ ಹಾಕಿದ್ನಲ್ರಿ, ಬಾ ಅಂತ ಮೆಕ್ಕೆಜೋಳ ಪಕ್ಕೆಜೋಳ ಇಂತ ಹಾಕ್ಬೇಡು, ನಾಲ್ಕು ತಿಂಗಳ ಪೀಕ್ ಅವ್ರಿಗೆ ಯಾರ ಗೈಡೆನ್ಸ್ ಕೊಟ್ಟನ್ರಿ ಒಬ್ಬ ಮಾಸ್ಟರ್.
ಹ್ಮ್ ಹ್ಮ್ ನಿಮ್ ಸ್ಕೂಲ್ ಹುಡುಗ?
ಹ್ಞೂ ರೀ, ಅಂತವೆಲ್ಲ ಏನ್ ಮಾಡ್ತೀವಿ, ಸಣ್ಣ ಮಾಡ್ಕೊಂಡ್ ಜಲ್ದಿ ಬರೋ ಪೀಕ್ ಮಾಡ್ಕೊಂಡ್ ರೊಕ್ಕ ತಕೊಂಬಿಡಕ್ ಐವತ್ತು ಸಾವಿರ ಅರವತ್ತು ಸಾವಿರ ಉಳಿತೈತಲ್ಲ ಅಪ್ಪಾಜಿ ಅರ್ಧ ಅರ್ಧ ಎಕರೆದಾಗ ಅಂತಂದ.
ಹ್ಮ್ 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 ಹೌದು, ಅದೇ ಇಲ್ಲಿ ನಾಲ್ಕು ತಿಂಗಳು ಐದು ತಿಂಗಳು ಅದ್ರ ಜೋಡಿ ಎಗ್ರಲಾಡ್ಬೇಕು.
ಹಾ, ಎಲ್ಲಿ ಕಾಳು ಅದನ್ನ ಇರೋ ಉಳಿಯೋದ ಅಷ್ಟು ಅಂತಂದು ಅಂದರಿ ಮಗ.
ಹ್ಮ್
ಹಂಗಾಗಿ ನಾವು ಹೊಲ್ಬಿಡತ್ತ ಮಗನ್ ತರ ಮಾತು ಕೇಳೋಣ ಅಂತಂದು ಸ್ವಲ್ಪ ಭಾಳ ಶಾಣೆ ಅದಾನ್ರಿ ಮಗ, ಭಾಳ ಶಾರ್ಪ್ ಅದಾನ.
ಹ್ಮ್ ಶಾರ್ಪ್ ಅದಾನ.
ಹ್ಞೂ ರೀ, ಸೆಕೆಂಡ್ ಪಿ ಯು ಸಿ ಓದಕತ್ತೇನ್ರಿ, ಸೈನ್ಸ್ ಮಾಡಕತ್ತೀವಿ.
ಏನು ಓದಕತ್ತಾನ ಅಂದ್ರೆ? ಸೆಕೆಂಡ್ ಪಿ ಯು ಸಿನ. ಹ್ಮ್ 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 ಆತನ ಒಟ್ಟು ನೀವು ಹೊಲಕ್ಕೆ ಬಿಡಂಗಿಲ್ಲ ನೀವು ಆತನ?
ಏ ಬಿಡಲ್ರಿ, ಒಟ್ಟ ಹೊಲ್ದಾಗ ಕೂಡ ಕಳ್ಸಿಲ್ರಿ ಮಕ್ಕಳು ಇವತ್ತಿಗೆ.
ಬಿಡಲ್ಲ.
ನಾನು ಹೊಲ್ದಾಗ ಮಕ್ಕಳನ್ನ ಯೂಸ್ ಮಾಡಲ್ಲ, ಓದಿಸ್ಬೇಕು ನಂದೊಂದು ಆಸೆ ರೀ, ಮಕ್ಕಳನ್ನ ಓದಿಸ್ಬೇಕು ಅನ್ನೋದೊಂದು ಆಸೆ.
ಹಾಂ ಬಾ. ಹ್ಮ್ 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 ಏನು ಏನು ಕಷ್ಟಪಟ್ಟರು ನೀವು ಕಷ್ಟಪಡ್ಬೇಕು ಈಗ.
ನಾವು ಕಷ್ಟ ಪಡಿಬೇಕು, ಗಂಡ ಹೆಂಡತಿನ ಕಷ್ಟ ಪಡಿಬೇಕು ನಾವು, ಇನ್ನು ಮಕ್ಕಳನ್ನ ಕಷ್ಟ ಪಡಿಸೋಡ್ದನ್ನಾರ ನಾವು,
ಹೌದು, ಬೇಡ ಬೇಡ. ಹೌದು, ಮುಂದೆ ಅವ್ರು ನೌಕರಿ ಮಾಡ್ಲಂತ ನಿಮ್ಮ ಆಸೆ, ನಿಮ್ಮ ಆಸೆ ನೌಕರಿ ಮಾಡ್ಲಿ ಅಂತ.
ನಮ್ಮ ಆಸೆ. ಹಾ, ಯಾಕಂದ್ರ ಊರ್ ತಾಕ ಭೂಮಿ ಐತ್ರಿ, ಡಿಮ್ಯಾಂಡ್ ಅದಾವು ನಮಗೆ.
ಹೌದೌದು, ಊರ್ ಪಕ್ಕಕ್ಕೆ ಡಿಮ್ಯಾಂಡ್.
ಹಂಗಾಗಿ ಸ್ವಲ್ಪ ಓದಿಸ್ಬೇಕನ್ನೋದು ಆಸೆ ರೀ ನಮ್ಗೆ.
ಹ್ಮ್ ಹ್ಮ್ ಒಳ್ಳೇದಾಗ್ಲಿ. ಮತ್ತೆ ನೆಕ್ಸ್ಟ್ ಏನೈತಿ ಇವಾಗ?
ಅಷ್ಟೇನಿಲ್ರಿ, ಮತ್ತೇನು ಬ್ಯಾಸಿಗ್ಯಾಗ ನಾವು ಫ್ರೀ ಇರ್ತೀವ, ಅದೊಂದು ಸ್ವಲ್ಪ ಹೂವಿನ ಗಿಡ ಮಾಡ್ಕೊಂಬಿಟ್ಟಿವ, ಅದನ್ನ ಸ್ವಲ್ಪ ಅದು ಒಂದು ಸ್ವಲ್ಪ ಹಚ್ಚಿರು ಒಂದು ಐದು ಗುಂಟೆ ಅದಟ,
ಹ್ಮ್ ಏನು ಹೂವು ಹೂವು ಐತಂದ್ರೆ? ಹ್ಮ್ ಹೂವು ಎಷ್ಟು ಅದು ಎಷ್ಟು ಹಚ್ಚಿರಿ? ಹಾಂ ರೀ.
ಐದು ಗುಂಟೆ ಅದ ಹಚ್ಚಿವೆ. ಅದು ಹೆಣ್ಮಕ್ಳು ಹರ್ಕೊಂಬಿಡ್ತಾರೆ, ಅದನ್ನ ಮೇಂಟೈನ್ ಮಾಡ್ಕೊಂಬಿಡ್ತಾರೆ, ಸರಿ ಆಗ್ಬಿಡ್ತಾರೆ.
ಹಾಂ ಹಾಂ ಹೆಣ್ಮಕ್ಳಿಗೆ ಸರಿಯಾಗಿ ಬಿಡ್ತೈತಿ. ಹ್ಞೂ
ಯಾಕಂದ್ರೆ ಬ್ಯಾಸಿಗೆ ಖಾಲಿ ಇರ್ತಾರಲ್ರಿ ಅವ್ರು, ಅದನ್ನಾರ ಮಾಡ್ಕೊಂಡ್ ಹೋಗ್ತಾರ, ನಾಳೆಗೆ ಇರ್ತದೆ.
ಹೌದೌದು. ಹ್ಞೂ
ಅಲ್ಲೇ ನಮ್ಮ ಸ ದನ ಅದು ಸೆಡ್ ಇರ್ತಾವ ಹೊಲದಲ್ಲಿ, ಅಲ್ಲೇ ರೂಮ್ ಇರ್ತೈತೆ ಎಲ್ಲ ಮುಂದೆ ಕುಂತ್ಕೊಂಡ್ ಹೊಲ್ದಾಗ ಹೋದಂಗ ಆಗುತ್ತಾ,
ಹ್ಞೂ ಆಕಳ. ಹೌದು
ನಮ್ಮ ಹೊಲನು ಸೇಫ್ಟಿ.
ಹೌದೌದು.
ಹಂಗಾಗಿ ಅದನ್ನ ಮಾಡಿದ್ವಿ.
ನಡೀರಿ, ತೋರ್ಸೋಣ ನಡೀರಿ ಅದನ್ನ.
ಬರ್ರಿ, ಇಲ್ಲೇ ಐತಿ. ಒಂದೂವರೆ ತಿಂಗಳು ಆತ್ರಿ ಹಚ್ಚಿ ನಾವು
ಹ್ಞೂ ಏನು ಕನಕಾಂಬ್ರಿ?
ಕನಕಾಂಬರಿ ಆಗಿರಿ.
ಹ್ಞೂ
ನಮಗೆ ಫಲ ಕೊಡಕ ಈಗ ಆಗ ಇವಾಗ ಕೊಡಕತೈತಿ ಫಲ.
ಹ್ಞೂ ಒಂದೂವರೆ ತಿಂಗಳು ಎಷ್ಟು ದಿನಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ ರೀ ಇದು?
ನಾವು ಇದು ಎರಡು ತಿಂಗಳು ಸ್ಟಾರ್ಟ್ ಆಗುತ್ತೆ ಅಂದ್ರೆ ಅವ್ರು ಬೀಜ ಅಗಿ ಕೊಡೋರು ಗಡಗಡ ಬರಗಲ್ಲ, ನೀವು ಹೆಂಗ್ ಮೇಂಟೈನ್ ಮಾಡ್ತೀರ ಅಂತಂದ್ರಿ.
ಹ್ಞೂ ಹ್ಞೂ
ನಮಗೆ ಆಸೆ ರೀ ದುಡಿಬೇಕು ಮಾಡ್ಬೇಕು ಅನ್ನೋದು.
ಹೌದು.
ಹಾ, ಮತ್ತೆ ಹಂಗಾಗಿ ಬೇಸ್ ಬೆಳೆಸ್ಕೊಂಡಿವಿ, ಗೊಬ್ಬರ ಗಿಬ್ಬರ ಹಾಕಿ ಚೆನ್ನಾಗಿ ಬಂದತ್ರಿ.
ಹ್ಞೂ ಹ್ಞೂ ನೀವು ಹೂ ಬಿಡಕ್ಕೆ ಸ್ಟಾರ್ಟ್ ಆಗೈತಿ ಇವಾಗ.
ಹ್ಞೂ ರೀ, ಈಗ ಹಂಗ ಇಲ್ಲೇ ದೇವ್ರಿಗೆ ಹರ್ಕೊಡ್ತೀವಿ ರೀ ಕರಿಯಮ್ಮಗ.
ಹರಿತೀರ ಹೂ? ಹರಿಯಕತ್ತೀರೇನು ಈಗ? ಹ್ಞೂ
ನಮ್ಮ ಗ್ರಾಮ ದೇವತೆ ಅಂದ್ರೆ ದೊಡ್ಡ ಆಕಿ ಆಕಿ ಕರಿಯಮ್ಮ.
ಕರಿಯಮ್ಮ. ಹಾಂ,
ಹಂಗಾಗಿ ಆಕಿನ ಆಕಿನ ಬಿಟ್ಟಿಲ್ರಿ ನಾವು, ಇನ್ನ ಕಳ್ಸಿಲ್ರಿ.
ಇನ್ನು ಇನ್ನು ಮಾರಾ ಮಾರಾಟಕ್ಕೆ ಮಾರ್ಕೆಟಿಗೆ ಕಳಿಸಿಲ್ಲ, ಇನ್ನು ಕಳಿಸಿಲ್ಲ.
ದೀಪಾವಳಿಲಿಂದ ಕಳಿಸ್ಬೇಕಂತ ತೀರ್ಮಾನ ಮಾಡೀವ್ರಿ.
ಫಸ್ಟ್ ಅಮ್ಮಗೆ ಕೊಟ್ಟು ಆಮೇಲೆ ಮಾರ್ಕೆಟಿಗೆ.
ಹಾ ಹ್ಞೂ ರೀ.
ಓಕೆ ಓಕೆ.
ಇವಾಗ ಸ್ವಲ್ಪ ಸ್ವಲ್ಪ ಬರ್ತಾವಲ್ರಿ ಪಾವು ಕೆ ಜಿ ಇಲ್ಲಿ ಹರ್ಕೊಂತಾರ.
ಹ್ಞೂ ಹ್ಞೂ ಹೌದು.
ದೀಪಾವಳಿಲಿಂದ ಕಳಿಸ್ಬೇಕಂತಂದು ಇದು ಯೂಸ್ ಮಾಡಕತ್ತೀವ್ರಿ. ಬ್ಯಾಸ್ಗ್ಯಾಗ ಖಾಲಿ ಇರ್ತಾರಲ್ರಿ, ಲೇಬರ್ ಲೇಬರ್ ಖಾಲಿ ಇರ್ತಾರ, ನಮ್ಮ ಮಿಸಸ್ಸನ್ ಖಾಲಿ ಇರ್ತಾರ.
ಏ ಇರಲಿ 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 ಮತ್ತು ಅನುಕೂಲ ಒಂದು.
ಹಂಗಾಗಿ ಇವಾಗ ತಲೆ ಓಡಿಸಿ ಮನುಷ್ಯ ಖಾಲಿ ಇರಬಾರ್ದಪ್ಪ.
ಹೌದು, ಒಂದು ಸಣ್ಣ ಹೆಲ್ಪ್ ಆಗುತ್ತೆ ಇದು.
ನಾವ್ ಒಂದು ಏನಾರ ಒಂದು ಸಲ್ಲ ಈಗ ಅದು ದಿವಸ ಸಾವಿರ ರೂಪಾಯಿ ಉಳಿದ್ರ ಮೂ ಏಳ್ನೂರು ರೂಪಾಯಿ ಒಂದು ಕೆ ಜಿ ಐತ್ರಿ.
ಹೌದು,
ಇಲ್ಲ ಅವ್ರನ್ನ ಇಲ್ಲಿಗೆ ಬಂದು ತಗೊಂಡೋಗಿ ಏಳ್ನೂರು ರೂಪಾಯಿ ಒಂದು ಕೆ ಜಿ ಹಚ್ಚಪ್ಪ ಹಚ್ಚಪ್ಪ ಅಂತಂದು ಹೇಳಿ ಅವರ ಸಸಿ ಕೊಟ್ಟಾರ ನಮಗೆ ಬೆಳೆಸಿ ಹರ್ಕೊಡು ಅಂತ.
ಅವರೇ ಕೊಟ್ರ. ಹ್ಞೂ
ಹಂಗಾಗಿ ನಾವು ಈಗ ಬೆಳೆಸಿದೇವ್ರಿ ಅದನ್ನ.
ಒಂದು ಎರಡು ಕೆ ಜಿ ಮೂರು ಕೆ ಜಿ ಬಂದರೆ ಸಾಕು.
ನಮಗೆ ಸಾಕಲ್ಲ, ಕೆ ಜಿ ಒಂದು ನೂರು ರೂಪಾಯಿ ಅರೇ ಅರಿಯರಿಗೆ ಅಲ್ಲಿ ಲೇಬರ್ಗೆ ಒಂದು ಹದಿನೈದು ನೂರು ರೂಪಾಯಿ ಉಳಿಲ್ಲ.
ಹರಿಯರು. ಹೌದು. ಹಾಂ, ಚಳಂಬ್ರಿ ಬೆಳೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ರಿ, ಧನ್ಯವಾದಗಳು. ಅಯ್ಯೋ, ಮತ್ತೆ ಬೇರೆ ಏನು ಬೆಳೆ ಹಾಕಿದಿರಿ ಒಂದು ತೋಟದಲ್ಲಿ?
ಮತ್ತೆ ಬೇರೆ ಏನಿಲ್ರಿ, ಒಂದು ಎಕರೆ ಬೆಂಡೆ ಐತಿ, ಒಂದು ಅರ್ಧ ಎಕರೆ ಚವಳಿ, ಒಂದು ಅರ್ಧ ಎಕರೆ ಸೋತಿ ಬಳ್ಳಿ.
ಹಾಂ, ಬರ್ರಿ ತೋರ್ಸೋಣ ಬರ್ರಿ ವೀಕ್ಷಕರಿಗೆ ಏನೇನು ಬೆಳೆದಿರಿ ಎಲ್ಲ ತೋರ್ಸೋಣ ನಡೀರಿ.
ನೋಡೋಣ ನಡ್ರಿ, ಚೆನ್ನಾಗೈತಿ ಅದು.
ಹಾಂ,
ಇವಾಗ ಇವಾಗಿನ ಮಾರ್ಕೆಟ್ಗೆ ಒಂದು ಒಂದೂವರೆ ಎರಡು ಲಕ್ಷ ರೂಪಾಯಿ ಆಗ್ಬೋದು.
ಹ್ಞೂ ಬೆಂಡೆ ಏನು ರೇಟ್ ಐತಿ ಪ್ರೆಸೆಂಟ್ ಇವಾಗ?
ಬೆಂಡಿ ನಲ್ವತ್ತು ರೂಪಾಯಿ ಕೆ ಜಿ ಐತಿ,
ಹಾಂ, ನಡೀರಿ ಇಲ್ಲ ಹೋಗೋಣ. ಬೆಂಡೆ ನಲ್ವತ್ತು ರೂಪಾಯಿ ಕೆ ಜಿ ಐತಿ ಇವಾಗ.
ಕೆ ಜಿ ಐತ್ರಿ.
ಹಾಂ ಹಾಂ ಓಕೆ. ಇವಾಗ ಎಷ್ಟು ತಿಂಗ್ ಎಷ್ಟು ತಿಂಗಳದ್ದು ಐತಿ, ಎಷ್ಟು ದಿವ್ಸದ ಐತ್ರಿ ಇದು?
ಇವಾಗ ಒಂದು ಮೂವತ್ತೈದು ದಿವಸದ ಐತ್ರಿ ಇವಾಗ.
ಮೂವತ್ತೈದು ದಿವಸ ಆಯ್ತು ಇದು.
ಹಾಂ, ಇನ್ನ ಹದಿನೈ ಹತ್ತು ಹನ್ನೆರಡು ದಿವಸ ಕಟಿಂಗ್ ಆಗುತ್ತೆ ರೀ.
ಹ್ಞೂ ಇದು ಎಷ್ಟು ಎಕರೆ ಐತ್ರಿ?
ಇದು ಒಂದು ಎಕರೆ ಐತ್ರಿ.
ಒಂದು ಎಕರೆ ಬೆಂಡಿ.
ಹ್ಞೂ ರೀ.
ಹ್ಞೂ ಒಂದ್ಸಲ ಹರಿದ್ರೆ ಎಷ್ಟು ಎಷ್ಟು ಬಾಕ್ಸ್ ಹರಿತೀರಿ?
ಒಂದು ಸಲ ಹರಿದ್ರ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾಕ್ಸ್.
ಇಪ್ಪತ್ತೈದು ಬಾಕ್ಸ್ ಹರಿತೀರಿ.
ಹ್ಞೂ
ಓಕೆ. ಮತ್ತು ಇದು ಮಾರ್ಕೆಟ್ ಇದೆಯಲ್ಲಿ ಇದೆಲ್ಲಿ ಕಳಿಸ್ತೀರಿ?
ಇದು ಎಲ್ಲೆಲ್ಲ ಎಲ್ಲಾರ ಹೋಗ್ಬೋದು, ಬಾಗಲಕೋಟೆ ಹೋಗ್ಬೋದು, ಹೊಸಪೇಟೆ ಹೋಗ್ಬೋದು, ಹುಬ್ಳಿ ಹೋಗ್ಬೋದು, ಸಿಂಧನೂರು ಹೋಗ್ಬೋದು, ಗಂಗಾವತಿ ಹೋಗ್ಬೋದು.
ಹ್ಞೂ ಹ್ಞೂ
ಎಲ್ಲಿ ಹೋದ್ರು ಈ ಈ ಟೈಮ್ನಾಗ ಎನಿ ಕಂಡೀಷನ್ ಈ ಥಂಡಿ ಇರ್ತಲ್ರಿ, ಅವಾಗ ಚಳಿಗೆ ಜಾಸ್ತಿ ಯೂಸ್ ಮಾಡ್ತಾರ್ರಿ ಅದನ್ನ.
ಹಾಂ, ಚಳಿ. ಹ್ಞೂ ಹ್ಞೂ
ಹಂಗಾಗಿ ನಾವು ಆ ತತಿ ನೋಡಿ ಕರೆಕ್ಟ್ ಹಾಕ್ತೀವ್ರಿ ಇದನ್ನ.
ಯಾವ ತಿಂಗಳಲ್ಲಿ?
ಒಂಬತ್ತನೇ ತಿಂಗಳದಾಗ ಹಾಕ್ತಿವ್ರಿ ಫಸ್ಟ್ನೇ, ಒಂಬತ್ತಕ್ಕೆ ಫಸ್ಟ್ನೇ ಒಂದನೇ ತಾರೀಕಿಗೆ ಒಂಬತ್ತನೇ ತಿಂಗಳದಾಗ ಹಾಕ್ಬಿಡ್ತೀವಿ ನಾವು.
ಹಾಂ ಹ್ಞೂ ಒಂಬತ್ತನೇ ತಿಂಗಳದಾಗ ಹಾಕ್ತೀರಿ.
ಹ್ಞೂ ರೀ.
ಹ್ಞೂ ಇದು ಮೇಂಟೆನೆನ್ಸ್ ಹೆಂಗಿದು?
ಇದು ಮೇಂಟೆನೆನ್ಸ್ ಏನ್ರಿ, ಏನೋ ಸ್ವಲ್ಪ ಸಾಯದ ರೋಗ ಬರ್ತಾರೆ, ಅದು ಗಿಡ ಒಣಗದು.
ಹ್ಞೂ
ಆ ಅದು ಒಣಗ ಹೊತ್ನ್ಯಾಗ ನಾವು ಒಂದ್ ಸ್ವಲ್ಪ ಎಣ್ಣೆ ತಂದು ಬಿಟ್ಕೊಂಡ್ಬಿಟ್ರಪ್ಪ ಅಂದ್ರೆ ಒಂದ್ ಸ್ವಲ್ಪ ಒಂದ್ ವಾರದೊಳಗೆ ಬಿಟ್ಕೊಂಡ್ಬಿಡ್ಕ್ರಿ. ಬೀಜ ನಾಟಿ ಮಾಡಿ ಒಂದ್ ವಾರದೊಳಗ ಅದ ಅಲ್ಲಿ ಏನ್ರ ಶಾಂತಿಗ್ರಹದಾಗ ಅವ್ರು ಕೊಡ್ತಾರೆ, ಅವರೇ ಕೊಟ್ಬಿಡ್ತಾರೆ.
ಯಾವ ಎಣ್ಣೆ ಯಾವ ಎಣ್ಣೆ ಯಾವ ಎಣ್ಣೆ ಹಾಕ್ತೀರಿ? ಹಾಂ, ಅವರೇ ಕೊಟ್ಬಿಡ್ತಾರ. ಹ್ಞೂ
ಅವಾಗ ಈ ಹಿಂಗತಿ ಬಂದ್ರಿ ಅದು ನಾಟಿ ಮಾಡಿ ನಾಟಿ ಮಾಡಿದ ಗಿಡ ಕೊಳೆ ರೋಗ ಅಂತ ಬರ್ತಾರೆ.
ಹ್ಞೂ
ಆ ಕೊಳೆ ರೋ ರೋಗ ಕೊಳೆ ಬರಬಾರ್ದು ಅಂತ ಹೇಳಿ ಅವ್ರು ಎಣ್ಣೆ ಕೊಡ್ತಾರೆ ಪಾಪ.
ಹ್ಞೂ ಹ್ಞೂ
ಅವ್ರ ಭಾಳ ಚೆನ್ನಾಗಿ ನೋಡ್ತಾರೆ ನಮ್ಮನ್ನ, ಸ್ವಲ್ಪ ವಿಶ್ವಾಸದಿಂದ ನಮ್ಮನ್ನ ಬಾರ್ರಿ ಅಂತಂದು ಇಚ್ಚಾಕ ಕರಿತಾ ಇದ್ದಾರೆ.
ಹಾಂ, ಅಂಗಡಿ ಅಂಗಡಿ ವಿಶ್ವಾಸ, ಅಂಗಡಿಯವ್ರ ವಿಶ್ವಾಸ. ಹ್ಞೂ ಇದು ಒಂದ್ಸಲ ಹರಿದ್ರೆ ಎಷ್ಟು ಪುಟ್ಟಿ ಹರಿತೀರಿ ಇದು?
ಇದು ಇಪ್ಪತ್ತರಿಂದ ಇಪ್ಪತ್ತೈದು ಬಾಕ್ಸ್ ಆಗುತ್ತೆ ರೀ.
ಇಪ್ಪತ್ತೈದು ಬಾಕ್ಸು.
ಹ್ಞೂ ರೀ,
ಹ್ಞೂ ರೇಟು ನಲ್ವತ್ತು ರೂಪಾಯಿ ಕೆ ಜಿ ಅಂದ್ರಿ.
ನಲ್ವತ್ತು ರೂಪಾಯಿ ಕೆ ಜಿ ರೀ.
ಹ್ಞೂ
ಮನಸ್ಸು ಮಾಡಿದ್ರೆ ಈ ತಿಂಗಳ ಸ್ಟಾರ್ಟ್ ಆಗುತ್ತೆ ರೀ ವಾರದಾಗ.
ಹ್ಞೂ
ನನ್ನ ಲೆಕ್ಕಕ್ಕೆ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಆಗ್ಬೋದು ಅನಿಸ್ತದೆ.
ಇನ್ನ ಇನ್ನೂ ಸಣ್ಣದೈತಲ್ಲ ಗಿಡ, ದೊಡ್ಡದಾದ್ರೆ ಇನ್ನೂ ಇನ್ನು ಹನ್ನೆರಡು ದಿವ್ಸಕ್ಕೆ ಬಂದ್ಬಿಡುತ್ತಾ?
ಇಲ್ಲ ಅಂದ್ರೆ ಇನ್ನ ಹನ್ನೆರಡು ದಿವಸ ಕಟಿಂಗಿಗೆ ಬಂದ್ಬಿಡ್ತ್ರಿ, ಬಂದ್ಬಿಡುತ್ತೆ.
ಹ್ಞೂ ಓಕೆ, ಮತ್ತೇನು ಹಾಕಿರಿ ಬೇರೆ?
ಮತ್ತೆ ಏನಿಲ್ರಿ, ಒಂದ್ ಅರ್ಧ ಎಕರೆ ಸೌತಿ ಬಳ್ಳಿ ಹಾಕಿವಿ.
ಸೌತೆ ಬಳ್ಳಿ ಐತ್ರಿ.
ಹ್ಞೂ ರೀ, ಅದು ನಲ್ವತ್ತು ರೂಪಾಯಿ ಕಿಲೋ ಐತ್ರಿ.
ಹಾಂ, ನಡೀರಿ ತೋರ್ಸೋಣ. ಅದು ನಲ್ವತ್ತು ರೂಪಾಯಿ ಕೆ ಜಿ. ಅದನ್ನು ರೈತರಿಗೆ ಜಾಕ್ಪಾಟ್ ಹೊಡೆದ್ರೆ ಹಿಂಗೆ ಹೊಡಿಬೇಕು.
ಹಾಂ, ಅದು ನಲ್ವತ್ತು ರೂಪಾಯಿ ಕಿಲೋ ಐತ್ರಿ. ನನ್ನ ಲಕ್ ರೀ ಅದು ಈ ವರ್ಷದಿಂದ.
ಹ್ಮ್ ಹ್ಮ್
ಎಲ್ಲರೂ ಒಂದ್ ತರ ಮಾಡಿದ್ರು, ನಾವ್ ಒಂದ್ ತರ ಮಾಡಿದ್ವಿ ಈ ವರ್ಷ.
ಹೌದೌದೌದು.
ಯಾಕಂದ್ರ ಫಸ್ಟ್ನಾಗ ನಾವು ಮೆಕ್ಕೆಜೋಳ ಹಾಕ್ತಿದ್ವಿ ರೀ.
ಹ್ಮ್
ಮೆಕ್ಕೆಜೋಳ ಹಾಕಿ ಭಾಳ ಕಷ್ಟಪಟ್ಟಿಬಿಟ್ಟಿವಿ.
ಮೆಕ್ಕೆಜೋಳ ಹಾಕಿ ಎಲ್ಲರೂ ಮೆಕ್ಕೆಜೋಳ ಹಾಕಿ ಆರಾಮಿರೋ ನಂತರ ನೀವು ನೋಡಿದ್ರೆ ಹಿಂಗೆ ಹೇಳಕತ್ತೀರಲ್ಲ,
ಹ್ಞೂ ರೀ. ನನ್ ನನಗ್ ನನ್ ನನಗ ಅದು ನನ್ನ ದೃಷ್ಟಿಯೊಳಗ ಲಾಭ ಲಾಭ
ಲಾಭ ಅಲ್ಲ. ಮೆಕ್ಕೆಜೋಳ ಬೆಳೆದ್ರೆ ಲಾಭ ಇಲ್ಲ.
ಲಾಭ ಇಲ್ಲ,
ಹ್ಮ್
ಅದ್ರಾಗ ಏನ್ ಲಾಭ ಅಲ್ರಿ.
ಹ್ಮ್, ಇದು ಸೌತಿ ಬಳ್ಳಿ ಎಷ್ಟು ದಿವಸ ಆಯ್ತು ಇದು ಹಾಕಿ?
ಸೌತಿ ಬಳ್ಳಿ ಒಂದ್ ಇಪ್ಪತ್ತೈದು ದಿವಸ ಆತ್ರಿ.
ಇಪ್ಪತ್ತೈದು ದಿವಸ.
ಹ್ಞೂ ರೀ.
ಇದನ್ನು ಆಗ್ಲೇ ಕಾಯಿ ಎರೆಕತ್ತೀರಿ? ಇನ್ನಿಲ್ಲ,
ಏನೇ ಇಲ್ರಿ, ಏನೇ ಇಲ್ಲ, ಏನೋ ಒಂದ್ ಹತ್ತೆರಡು ದಿವಸ ಹೋಗುತ್ತೆ ರೀ, ಏನೇ ಇಲ್ರಿ.
ಇನ್ನು ಸ್ಟಾರ್ಟ್ ಆಗಿಲ್ಲ. ಹ್ಮ್ ಮತ್ತೇನೈತಿ ಬೇರೆ? ಚೌಳಿ ಐತಾ?
ಮತ್ತೆ ಚವಳಿ ಐತಿ ನೋಡ್ರಿ. ಈ ತಿಂಗಳದಾಗ ರೀ, ಆ ಒಂಬತ್ತನೇ ತಿಂಗಳದಾಗ ರೈತರು ಭೂಮಿ ಯಾರು ಖಾಲಿ ಇರಲ್ಲ.
ಹ್ಮ್ ಖಾಲಿ ಇರಲ್ಲ, ಹೌದು.
ಹಾ, ಹಂಗಾಗಿ ನಾವು ಫಸ್ಟ್ನ್ಯಾಕ ಒಂದು ಸ್ವೀಟ್ ಕಾರ್ನ್ ಅಂತ ಮೆಕ್ಕೆಜೋಳ ಹಾಕ್ತೀವ್ರಿ.
ಹ್ಮ್
ಅದು ನಮಗೆ ಭಾಳ ಚೆನ್ನಾಗಿ ಇದು ಮಾಡ್ತೀವಿ.
ಕೈ ಕೊಡುತ್ತೆ, ಸಾರಿ ಕೈ ಹಿಡಿತೆ.
ಇಲ್ಲ ಕೈ ಹಿಡಿತಿ.
ಹ್ಮ್
ಹನ್ನೊಂದು ರೂಪಾಯಿ ಕೆ ಜಿ ಹಂಗ ಕೊಟ್ವಿ.
ಬಾ. ಹ್ಮ್
ಒಂದು ಮೂರು ಲಕ್ಷ ರೂಪಾಯ್ದು ಆಯ್ತ್ರಿ ಅದು.
ಮೂರ್ ಲಕ್ಷದ್ದು ಎಷ್ಟು ಎಕರೆ?
ಮೂರ್ ಎಕರೆ ಮೂರ್ ಎಕರೆ ಮೂರ್ ಲಕ್ಷ ಆಗಿತ್ತು.
ಮೂರ್ ಎಕರೆಗೆ ಮೂರ್ ಲಕ್ಷ. ಹ್ಮ್ ಹ್ಮ್ ಬರೀ ಮೆಕ್ಕೆಜೋಳ ಹಾಕಿದ್ರೆ ನಿಮ್ಗೆ ಆಗ್ತಿದ್ದಿಲ್ಲ.
ಆಗ್ತಿದ್ದಿಲ್ಲ ಅಂದ್ರೆ ಇದು ಎರಡೂವರೆ ತಿಂಗಳದಾಗ ಕಟಿಂಗ್ ಆಗ್ಬಿಡ್ತಲ್ಲ, ನಮಗೆ ಭೂಮಿ ಕೈಯಾಗ ಸಿಕ್ಬಿಡ್ತಲ್ಲ ಒಳ್ಳೆ.
ಎರಡೂವರೆ ತಿಂಗಳ. ಹ್ಮ್ ಅದು ಮೆಕ್ಕೆಜೋಳ ಆದ್ರೆ ನಾಲ್ಕು ತಿಂಗಳು ಕೈ ಹಿಡಿತೈತಿ.
ನಾಲ್ಕು ತಿಂಗಳ ಕೈ ಹಿಡಿತೈತಿ. ಇದಂದ್ರ ಎಪ್ಪತ್ತೈದು ದಿವಸ ಕಟಿಂಗ್ ಆಗ್ಬಿಡ್ತ್ರಿ ಮೆಕ್ಕೆಜೋಳ.
ಹೌದು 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 ಹೌದು.
ಅದು ತಿನ್ನೋದಲ್ರಿ, ಕಂಪಲ್ಸರಿ ಕಟಿಂಗ್ ಆಗ್ಬಿಡುತ್ತೆ.
ಅದೇ ಹೇಳ್ತೀನಲ್ಲ, ರೈತರು ರೈತರಿಗೆ ಜಾಕ್ಪಾಟ್ ಹೊಡೆದ್ರೆ ಹಿಂಗ್ ಹೊಡಿಬೇಕಂತ.
ಹಾ, ಈ ವರ್ಷ ಹೊಡೆದೈತ್ರಿಲ್ಲ ಜಾಕ್ ನಮಗೂ ಜಗ್ ಗ್ಲಾಸ್ ಆಗಿದೆ.
ಜಾಕ್ಪಾಟ್ ಅನ್ನೋದಕ್ಕಿಂತ ನೀವು ಬುದ್ಧಿವಂತ ಬುದ್ಧಿವಂತಿಕೆ ಯೂಸ್ ಮಾಡ್ಕೊಂತೀರಿ.
ಹ್ಞೂ ರೀ, ಹ್ಮ್ ಹ್ಞೂ ರೀ.
ಹ್ಮ್ ಅದ್ರ ಮೇಲೆ ಹೋಗ್ತೈತಿ.
ಈ ವರ್ಷ ಒಂದ್ ಸ್ವಲ್ಪ ಭೂಮಿ ತಾಯಿಗೆ ಕೈ ಹಿಡಿದ್ಲ.
ಕೈ ಹಿಡ್ದಣ.
ಹ್ಞೂ ರೀ.
ಹ್ಮ್ ಮತ್ತೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರು ಎಲ್ಲ ಬೆಳೆಯಲ್ರಿ, ಈ ತರ ಮಾಡ್ಕೊಂಡು ಬೆಳಿಬೇಕಂತ ನಮ್ಮ ಆಸೆ.
ಹೌದೌದು.
ನಾವೊಬ್ರ ಬೆಳೆದ್ರ ಹಂಗ ಅಲ್ರಿ, ರೈತರನ್ನೇ ಬೆಳಿಬೇಕು.
ಹೊಸ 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 ಟೆಕ್ನಿಕ್ ಯೂಸ್ ಮಾಡ್ತಿರ್ಬೇಕು ರೈತ, ಬೆಳಿಬೇಕು.
ಹಾ, ಟೆಕ್ನಿಕ್ ಯೂಸ್ ಮಾಡ್ಕೊಂಡ್ ಬೆಳಿಬೇಕು ರೈತರು. ನಾವ್ ಬೆಳೆದೀನಿ ಇನ್ನೊಬ್ರಿಗೆ ಹೇಳ್ಬಾರ್ದು ಅಂತ ಅಂದ್ ಆ ಅಪಕ್ಷ ಇರಬಾರ್ದ್ರಿ ಮನುಷ್ಯನ.
ಇರಬಾರ್ದು ಇರಬಾರ್ದು. ಹೌದು.
ಹೌದು. ಇದು ನೋಡ್ರಿ, ನಾವು ಚವಳಿ ಇದು.
ಹ್ಮ್ ರೈತನ ಗುಣ ದೊಡ್ಡ ಗುಣ ಅಂತಾರ.
ಹ್ಞೂ ರೀ, ಚೆನ್ನಾಗೈತ್ರಿ ಚವಳಿ.
ಓಕೆ, ಚೌಳಿ. ಹ್ಮ್ ಇದು ಅರವತ್ತು ರೂಪಾಯಿ ಕೆ ಜಿ ಕೊಡಾಕತ್ರಿ.
ಇವತ್ತಿನ ರೇಟ್ ಅರವತ್ತು ರೂಪಾಯಿ ಕೆಜಿ ಐತ್ರಿ. ಅರವತ್ತು ರೂಪಾಯಿ ಕೆಜಿ ಐತ್ರಿ. ಒಂದೇ ಒಂದ್ ಕಟಾವ್ ಆದ್ರೆ ಐದ್ ಕ್ವಿಂಟಲ್ ಆಗತ್ರಿ.
ಹ್ಮ್
ಮೂವತ್ ಸಾವಿರ ರೂಪಾಯ್ದ ಆಗುತ್ತೆ. ಮೂರಕ್ಕೆ ಮೂರ ಕಟಾವ್ ಆದ್ ಬಿಟ್ರೆ ಸಾಕಲ್ರಿ, ಒಂದ್ ಲಕ್ಷ ರೂಪಾಯಿ ಆಗ್ಬಿಡುತ್ತೆ.
ಮೂರು ಕಟಾವ್ ಆದ್ರೆ ಒಂದ್ ಲಕ್ಷ ಆಗೋಯ್ತು.
ಒಂದ್ ಲಕ್ಷ ರೂಪಾಯಿ ಆಗ್ಬಿಡುತ್ತೆ.
ಹ್ಮ್
ಒಂದ್ ಹತ್ತು ಸಾವಿರ ರೂಪಾಯಿ ಖರ್ಚಾಗಿಲ್ರಿ, ಒಂದ್ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗೈತ್ರಿ.
ಎಷ್ಟು ಎಕರೆ ಐತ್ರಿ ಇದು?
ಇದು ಅರ್ಧ ಎಕರೆ ಐತ್ರಿ.
ಅರ್ಧ ಎಕರೆ ಎಷ್ಟು?
ಹ್ಮ್, ಹತ್ತು ಸಾವಿರ ಖರ್ಚು ಮಾಡಿರಿ, ಹತ್ತು ಸಾವಿರ ಒಳಗೆ ಖರ್ಚು ಮಾಡಿರಿ.
ಹತ್ತು ಸಾವಿರ ಖರ್ಚು ಮಾಡಿರಿ.
ಇನ್ನ ಎಣ್ಣೆನೇ ಹೊಡೆದಿಲ್ಲ ಅದಕ್ಕೆ ಇವತ್ತಿಗೆ.
ಹಾಂ ಹಾಂ ಹಾಂ
ಅಷ್ಟ್ ಚೆನ್ನಾಗೈತ್ರಿ ಈ ವರ್ಷ.
ಓಕೆ.
ಅಂದ್ರ ಇದು ಮುಂಚೆಗ ಅದು ಇದು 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 ರೀ ತ್ರಿಬಲ್ ಫೋರ್ ಅಂತ ಅಂದೇಳಿ.
ಇದು ಯಾವ ಬೀಜ ಹಾಕಿದ್ರಿ ಇದಕ್ಕೆ? ತ್ರಿಬಲ್ ಫೋರ್ ಹಾಕಿರಿ.
ಹ್ಞೂ ರೀ.
ಹ್ಞೂ ಎಷ್ಟು ಇದು ಅಷ್ಟೇ? ಇದು ಒಂದೂವರೆ ಫೀಟ್ ಗ್ಯಾಪ್ ಕೊಟ್ಟಿರಿ ಇದನ್ನು.
ಹಾ, ಇದು ಒಂದೂವರೆ ಫುಟ್ ರೀ ಇದು.
ಹ್ಞೂ ಇದು ಎಷ್ಟು ದಿನಕ್ಕೆ ಕಾಪ್ ಸ್ಟಾರ್ಟ್ ಆಗುತ್ತೆ ರೀ ಇದನ್ನು?
ಇದು ಈ ಕಾಪು ಕುಂತ್ ಬಿಡದ್ರಿ ಈಗ.
ಹ್ಞೂ
ಇನ್ನ ಹತ್ತೆರಡು ದಿವಸ ಕಟಿಂಗ್ ಆಗ್ಬಿಡ್ತ್ರಿ.
ಹ್ಞೂ ಅಲ್ಲ, ಎಷ್ಟು ದಿನ ಬಿತ್ತನೆ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಇದು ಕಾಪ್ ಸ್ಟಾರ್ಟ್ ಆಗುತ್ತೆ?
ಬಿತ್ತನೆ ಮಾಡಿದ ನಲವತ್ತೈದು ದಿವಸ ಕಟಿಂಗ್ ಆಗ್ಬಿಡ್ತ್ರಿ.
ನಲವತ್ತೈದು ದಿವಸಕ್ಕೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್, ಎಲ್ಲವೂ ಪೀಕ್ ತರಕಾರಿಗಳು ಏನದಾವಲ್ರಿ, ಸೌತೆಕಾಯಿ, ಹೀರಿಕಾಯಿ, ಬೆಂಡೆಕಾಯಿ ನಲವತ್ತೈದು ದಿವಸ ಕಟಿಂಗ್ ಆಗ್ಬಿಡ್ತು.
ಹ್ಞೂ ಎಲ್ಲ ಅಷ್ಟೇ.
ಹಾಂ ರೀ.
ಇದು ಇನ್ನೂ ಅರ್ದಿಲ್ಲ ಇದನ್ನ.
ಏನೇ ಇಲ್ರಿ, ಇನ್ನ ಒಂದು ವಾರ ಹೋಗುತ್ತೆ ರೀ ಅದು.
ಹ್ಮ್ ಇವಾಗ ಸ್ಟಾರ್ಟ್ ಆಗುತ್ತೆ. ಹ್ಮ್ ಮತ್ತೆ ನಮ್ಮ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏ ರೈತರು ಎಲ್ಲ ಚಂದಾಗಿ ಬೆಳಿಬೇಕ್ರಿ ನನಗೆ.
ಚೆನ್ನಾಗಿ ಬೆಳಿಬೇಕು, ಖುಷಿಯಿಂದ ಇರ್ಬೇಕು, ರೈತ ಖುಷಿಯಿಂದ ಇರ್ಬೇಕು.
ಅಂದ್ರ ಒಬ್ರು ನಾವ್ ಒಬ್ರ ಬೆಳೆದ ತೋರ್ಸ್ದಂಗ ಅಲ್ರಿ ಅದು.
ಅಲ್ಲ ಅಲ್ಲ, ಕಲಿಬೇಕು ಕಲಿಬೇಕು, ಬಂದು ಕಲಿಬೇಕು.
ನನ್ ನೋಡಿ ಇನ್ನೊಬ್ರು ಕಲೀಲಿ ಕಲೀಲಿ. ಹಾಂ
ನಿಮ್ಮ ಫೋನ್ ನಂಬರ್ ಹೇಳಕ್ ಇಷ್ಟಪಡ್ತೀರ ವೀಕ್ಷಕರಿಗೆ?
double nine one six double nine one six seven one seven eight double three double nine one six seven one seven eight double three
ಹ್ಮ್ ಇನ್ನೊಂದ್ಸಲ ಹೇಳ್ಬಿಟ್ರಿ. ಹ್ಮ್ ಹ್ಮ್ ಯಾರಾದ್ರೂ ಸಂಪರ್ಕ ಮಾಡ್ರಿ. ಹೊಸ ಹೊಸ ಟೆಕ್ನಾಲಜಿ ಏನಾದರೂ ಬೇಕಂದ್ರೆ ನಮ್ಮ ರೈತರು ಒಬ್ರಿಂದ ಒಬ್ರಿಗೆ ಸಹಾಯ ಆಗುತ್ತೆ.
use ಮಾಡುವ.
ನಿಮ್ದು ಏನಾದರೂ ಟೆಕ್ನಿಕ್ ಇದ್ರೆ ಇವ್ರಿಗೆ ಕೊಡ್ರಿ, ಇವ್ರ ಟೆಕ್ನಿಕ್ ನೀವು ತ ಯೂಸ್ ಮಾಡ್ಕೊಳ್ರಿ.
ಏ ಇರ್ಬೇಕ್ರಿ, ನಾವ್ ಒಬ್ಬನ ಬೆಳೆದ್ರ ಬೆಳ್ದಂಗ ಅಲ್ರಿ ಅದು.
ಹಾಂ, ರೈತರಿಂದ ರೈತರಿಗೆ ಅನುಕೂಲ ಆಗ್ಬೇಕು. ಹ್ಮ್ ಬೆಳೆದಂಗಿಲ್ಲ, ಬೆಳಿಬೇಕು, ಚೆಂದಾಗಿರ್ಬೇಕು.
ನಾವ್ ಒಬ್ರ ಬೆಳೆದ್ರೆ ಬೆಳ್ದಂಗಲ್ಲ, ಎಲ್ಲಾ ರೈತರು ಬೆಳಿಬೇಕು ಚಂದಾಗಿ ಚಂದಾಗಿ.
ಓಕೆ, ಮತ್ತೇನೈತ್ರಿ ಬೆಳೆ?
ಮಳೆ ಆಶೀರ್ವಾದ ಇರ್ಬೇಕು.
ಹಾಂ, ಮೇನ್ ಮಳೆ, ರೈತನಿಗೆ ಮಳೆ ಬೇಕು, ಮಳೆ ಮೇನ್.
ಮಳೆ ರೈತನಿಗೆ ಅದ ಅಲ್ರಿ ಮೇನ್.
ಬೋರ್ ಎಷ್ಟು ಅದಾವ ನಿಮ್ಮ?
ಬೋರ್ ಒಂದೇ ಐತ್ರಿ, ಒಂದೇ ಬೋರ್ ಐತ್ರಿ, ಒಂದ್ ಎರಡುವರೆ ಅಂತ ಇಂಚ್ ಐತ್ರಿ.
ಒಂದೇ ಬೋರ್ ಐತಿ. ನೀರು ಎಷ್ಟು ಇಂಚ್ ಐತಿ?
ಈ ಹೊಲಕ್ಕ ಕಂಪಲ್ಸರಿ ಸರಿ ಆಗುತ್ತೆ ರೀ, ಚಂದಾಗಿ ಆಗುತ್ತೆ.
ಎರಡೂವರೆ ಇಂಚ್ ನೀರು. ಹ್ಞೂ ಈಗ ಸದ್ಯ ಎಷ್ಟು ಎಕರೆ ಐತ್ರಿ ಇದು? ಎಷ್ಟು ಎಕರೆ ಮಾಡಾಕತ್ತೀರಿ?
ಇದು ಇದು ನಾಲ್ಕೂವರೆ ನಾಲ್ಕೂವರೆ ಎಕರೆ ಐತ್ರಿ.
ನಾಲ್ಕೂವರೆ ಎಕರೆ, ಎರಡೂವರೆ ಇಂಚು ನೀರು ಸಾಕು ನಿಮಗೆ?
ಹಾ ಸಾಕು.
ಸಾಕು. ಹ್ಞೂ
ಇವಾಗ ಮಳೆ ರಾಯ ಭಾಳ ಆಶೀರ್ವಾದ ಮಾಡ್ಯಾನ ಈ ವರ್ಷ.
ಹೌದು, ಮಳೆ ಒಳ್ಳೆ ಮಳೆ ಆಗೈತಿ ಈ ವರ್ಷ.
ಹ್ಞೂ ಭಾಳ ಚೆನ್ನಾಗೈತ್ರಿ.
ಹೌದು, ಓಕೆ, ಒಳ್ಳೆ ಮಾಹಿತಿ ಕೊಟ್ರಿ, ಧನ್ಯವಾದಗಳು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.